ಮಾನ್ವಿಯಲ್ಲಿ ಅಖಿಲ ಭಾರತ ಸಂಘಟನೆಯಿಂದ ಪ್ರತಿಭಟನೆ. ರಾಜ್ಯ ಸರ್ಕಾರದ ವಿರುದ್ಧ ಗುಡುಗಿದ ಕಾಮ್ರೇಡ್ ಬಳಗ. ಶಾಸಕರ ಭವನದಿಂದ ತಹಸೀಲ್ದಾರ್ ಕಚೇರಿಯವರೆಗೂ ಪ್ರತಿಭಟನೆ. ಭೂ ಸುಧಾರಣೆ ಕಾಯಿದೆ ಸಮರ್ಪಕ ಜಾರಿಗೆ ಒತ್ತಾಯ. ಎಸ್, ಮಾನ್ವಿ ತಾಲೂಕಿನ ಕುರುಡಿ ಗ್ರಾಮ ಸೇರಿದಂತೆ ಇನ್ನಿತರ ಗ್ರಾಮಗಳಲ್ಲಿ ಭೂಹೀನರು ಹತ್ತಾರು ವರ್ಷಗಳಿಂದ ಉಳುಮೆ ಮಾಡುತ್ತಾ ಬಂದಿದ್ದು, ಕೂಡಲೇ ಪಟ್ಟ ನೋಂದಣಿ ಮಾಡಿಸಬೇಕು ಅಂತ ಅಖಿಲ ಭಾರತ ಕಿಸಾನ್ ಸಂಘಟನೆಯ ಪದಾಧಿಕಾರಿಗಳು ಮಾನ್ವಿಯಲ್ಲಿ ಪ್ರತಿಭಟನೆ ನಡೆಸಿದರು. ಸಿರವಾರ ತಾಲೂಕಿನ ಕೆ ಗುಡದಿನ್ನಿ ಸೇರಿದಂತೆ ತಾಲೂಕಿನ ನಾನಾ ಗ್ರಾಮಗಳಲ್ಲಿ ನಿವೇಶನ ರಹಿತರಿಗೆ ಭೂಮಿ ಹಾಗೂ ನಿವೇಶನ ಮಂಜೂರು ಮಾಡಬೇಕು ಎಂದು ಮನವಿ ಸಲ್ಲಿಸಿದ್ರೂ ಕೂಡ ಪ್ರಯೋಜನ ಇಲ್ಲವಾಗಿದೆ ಅಂತ ಜಿಲ್ಲಾಡಳಿತದ ವಿರುದ್ಧ ಕಿಡಿಕಾರಿದ್ರು. ಸರ್ಕಾರದ ಭೂಮಿ ಬಡವರಿಗೋ ಅಥವಾ ಶ್ರೀಮಂತರಿಗೋ ಎಂಬುದು ಸರ್ಕಾರವೇ ತಿಳಿಸಬೇಕಾಗಿದೆ. ರಾಜ್ಯ ಸರ್ಕಾರ ನಮ್ಮ ಹೋರಾಟವನ್ನ ಪರಿಗಣಿಸಿ ಕೂಡಲೇ ಭೂಮಿ ಮಂಜೂರು ಮಾಡುವ ಕೆಲಸ ಮಾಡಬೇಕು. ಇಲ್ಲದಿದ್ರೆ ಉಗ್ರವಾಗಿ ಹೋರಾಟ ಮಾಡಲಾಗುವುದು ಅಂತ ಕಾಮ್ರೇಡ್ ಬಳಗದವರು ಎಚ್ಚರಿಸಿದ್ರು. Bureau report, vartha varadi, Manvi.
ತಿರುಗಾಡ್ತಾ ಇದ್ದಾರೆ, ಆಫೀಸ್ ಕಚೇರಿಗಳಿಗೆ ತಿರುಗಾಡ್ತಾ ಇದ್ದಾರೆ. ಆದರೆ ಇಲ್ಲಿನ ತಹಸೀಲ್ದಾರರು, ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾವುದೇ ಕೇರೆ ಮಾಡ್ತಾ ಇಲ್ಲ. ಅವರಿಗೆ ಭೂಮಿಯ ಪಟ್ಟ ಕೊಡ್ತಾ ಇಲ್ಲ. ಪಟ್ಟಕ್ಕಾಗಿ ಜನ ಅಲುಬ್ತಾ ಇದ್ದಾರೆ. ಹಿಂಗಾಗಿ ಕೇವಲ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಭೂಹೀನರ ಪರಿಸ್ಥಿತಿ ಒಂದು ಕಡೆ ಆದರೆ, ಈ ಪಟ್ಟಣದಲ್ಲಿ ಫಲವತ್ತಾದ ಭೂಮಿ ಇವತ್ತಿಗೂ ನಾವು ಎಲ್ಲಿ ವಾಸ ಇದೀವಿ, ನಮಗೆ ಎಲ್ಲಿ ಇರಬೇಕು, ಏನು ಜೀವನ ಮಾಡಬೇಕು ಅನ್ನೋಂಥ ಪರಿಸ್ಥಿತಿ ಈ ಪಟ್ಟಣದಲ್ಲಿರ್ತಕ್ಕಂಥ ಕೃಷಿ ಕಾರ್ಮಿಕರು ಅಥವಾ ಯಾವುದೇ ಕೈಗಾರಿಕೆ ಕೆಲಸ ಮಾಡುವಂಥ ಕಾರ್ಮಿಕರು ಕೂಡ ಮನೆ ಇರಲಾರ್ದಂಥ ಸ್ಥಿತಿ. ನಿವಾಸಿಗಳು ಇವತ್ತು ಅವರು ಕೂಡ ಇಲ್ಲಿ ಕಷ್ಟನ ಅನುಭವಿಸ್ತಾ ಇದ್ದಾರೆ. ಅವರಿಗೂ ವಾಸ ಮಾಡೋದಕ್ಕೆ ಒಂದು ತುಂಡು ಜಾಗ ಇಲ್ಲ, ಗೇಣು ಜಾಗ ಇಲ್ಲ ಅಂಥ ಪರಿಸ್ಥಿತಿಯಲ್ಲಿ
ಒಂದು ವೇಳೆ ತಲತಲಾಂತರಗಳಿಂದ, ಅಂದರೆ ಈಗಾಗಲೇ ನಮ್ಮ ಎಚ್.ಎನ್. ಬಡಿಗೇರವರು ಹೇಳಿದ ಪ್ರಕಾರ ಸುಮಾರು 40-50 ವರ್ಷಕ್ಕೂ ಮೇಲ್ಪಟ್ಟು ಸುಮಾರು ತಲೆಗಳು ಎಲ್ಲ ಉರುಳೋಗಿದೆ. ಮಾನ್ವಿ ತಾಲೂಕು ಸೇರಿದಂತೆ ಒಟ್ಟಾರೆ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಇವತ್ತು ಬಗರುಕುಂ ಕಾಯ್ದೆಯಡಿ ಸರ್ಕಾರಿ ಭೂಮಿನ ಸಾಗುವಳಿ ಮಾಡುವಂಥ ಒಟ್ಟು ಭೂಹೀನರು, ಬಡವರು ಸರ್ಕಾರಿ ಭೂಮಿನ ಏನು ಸಾಗುವಳಿ ಮಾಡ್ತಾ ಇದ್ದಾರೆ, ಇಡೀ ರಾಜ್ಯದಲ್ಲಿ ಫಾರ್ಮ್ ನಂಬರ್ 50, 53, 57ನ್ನು ಏನು ಜನ ಇವತ್ತು ಸರ್ಕಾರಕ್ಕೆ ತುಂಬಿಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಒಟ್ಟು ಸುಮಾರು 14 ಲಕ್ಷ ಜನ ಸರ್ಕಾರಕ್ಕೆ ಈ ಫಾರ್ಮ್ಗಳನ್ನು ಪಟ್ಟಕ್ಕಾಗಿ 14 ಲಕ್ಷ ಅರ್ಜಿಗಳು ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ. ಆದರೆ 50 ತುಂಬಿಕೊಟ್ಟರೂ ಜನರಿಗೆ ಪಟ್ಟ ಸಿಗಲಿಲ್ಲ, ಬಹುತೇಕ ಭೂಹೀನ ಬಡವರಿಗೆ.
53 ಅಂತೇಳಿ ಸರ್ಕಾರ ಅದನ್ನು ಘೋಷಣೆ ಮಾಡಿತ್ತು. 53 ಅರ್ಜಿಗಳನ್ನು ತುಂಬಾಕಿದ್ರು. ಪೂರ್ಣ ಪ್ರಮಾಣದಲ್ಲಿ ಇವತ್ತು ಮಾನ್ವಿ ತಾಲೂಕಿನಾದ್ಯಂತ ಇವತ್ತು ಭೂಹೀನರು ಸರ್ಕಾರಿ ಭೂಮಿನ ಏನು ಸಾಗುವಳಿ ಮಾಡ್ತಾ ಇದ್ದಾರೆ, ಅವ್ರಿಗೆ ಪಟ್ಟ ಸಿಗಲಿಲ್ಲ. ಅದಾದ ನಂತರದಲ್ಲಿ ಕಾಗೋಡು ತಿಮ್ಮಪ್ಪ ಅವರು ಕಂದಾಯ ಮಂತ್ರಿ ಸಂದರ್ಭದಲ್ಲಿ, ಕಾಂಗ್ರೆಸ್ ಸರ್ಕಾರದ ಸಂದರ್ಭದಲ್ಲಿ ಅವರು ಕೂಡ ಒಂದು 57 ಫಾರ್ಮನ್ನು ಮತ್ತೆ ಪುನಃ ಆ ಅನುಕೂಲನ ಮಾಡಿಕೊಟ್ರು. ಯಾರ್ಯಾರು ಭೂಮಿನ ಅರ್ಜಿನ ತುಂಬಿಲ್ಲ ಅವರೆಲ್ಲರೂ ಮತ್ತೊಂದು ಸಲ ಅವಕಾಶನ ಕಲ್ಪಿಸ್ಬೇಕಂತೇಳಿ ಆಮೇಲೆ ಆ ಸರ್ಕಾರ ಅವತ್ತು ಅವಕಾಶ ಕೊಟ್ಟಾಗ ಬಹುತೇಕ ಜನರು ಇವತ್ತು ಅರ್ಜಿ ತುಂಬಿಕೊಡ್ತಾರೆ. 50 ತುಂಬಿದರು, 53 ತುಂಬಿದರು, 57 ತುಂಬಿದರು. ಆದರೆ ಕಾನೂನು ಪ್ರಕಾರ ಇವತ್ತು ಜನರಿಗೆ ಇವತ್ತು ಪಟ್ಟ ಸಿಗ್ತಾ ಇಲ್ಲ. ಇವತ್ತು ಒಂದು ಕಡೆಗೆ ನಾವು ನೋಡ್ತಾ ಇದ್ವಿ, ಈಗ ಬಹುತೇಕವಾಗಿ ಕೆಲವರೆಲ್ಲ ಹಣ ಉಳ್ಳವರು, ಶ್ರೀಮಂತರು, ಆರ್ಥಿಕವಾಗಿ ರಾಜಕೀಯವಾಗಿ ತೋಳ್ಬಲ ಇದ್ದಂಥವ್ರು ಇವತ್ತು ಬಡವರ ಭೂಮಿನ ಕಸಿಯುವಂಥ ಕೆಲಸ ನಡೀತಾ ಇದೆ. ಬಡವರ ಭೂಮಿನ ಬಲಾತ್ಕಾರದಿಂದ ಜೀವ ಬೆದರಿಕೆಯನ್ನು ಒಡ್ಡಿಗೆಸಿ ಕೆಲವು ಭೂಮಿನ ಕಸ್ಗಂದಿರೋಂಥ ಉದಾಹರಣೆಗಳು ಮಾನ್ವಿ ತಾಲೂಕಿನಲ್ಲಿ ಇರೋದು ನಾವು ನೋಡ್ತಾ ಇದ್ವಿ. ಈ ಭೂಮಿನ ಅವರು ಅವ್ರ ವಿರುದ್ಧ ಗುದ್ದಾಡ್ಲಾರ್ದಾನೆ, ಯಾಕಂತಂದರೆ ಕಾನೂನಾತ್ಮಕವಾಗಿ ಎಲ್ಲರಿಗೂ ಕಾನೂನು ಒಂದೇ ಅಂತ ಹೇಳ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಕಾನೂನು ಒಂದೇ ಅಂತ ಹೇಳ್ತಾರೆ, ಸರ್ಕಾರ ಅಂದ್ರೆ ಎಲ್ಲರಿಗೂ ಒಂದೇ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಬಡಿಗೇರವ್ರು ಹೇಳ್ದಂಗೆ ಇಲ್ಲಿ ಎರಡು ಥರದ ಸರ್ಕಾರಗಳು, ಒಂದು ಬಡವ್ರ ಪರವಾಗಿ ಸರ್ಕಾರ ಇಲ್ಲ, ಉಳ್ಳವ್ರ ಪರವಾಗಿ, ಶ್ರೀಮಂತ ವರ್ಗದ ಪರವಾಗಿ ಇವತ್ತು ಸರ್ಕಾರ ಕೆಲಸ ಮಾಡ್ತಿದೆ ಅನ್ನೋದಕ್ಕೆ ಇಲ್ಲಿ ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡ್ತಾ ಇದ್ದೀವಿ.